ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು day seventy one. Yes, ninety days ಚಾಲೆಂಜಲ್ಲಿ seventy one days ನೋಡಿ. ಇವತ್ತು ಟೀ ಶರ್ಟ್ ಮರ್ತು ಬಂದುಬಿಟ್ಟಿದ್ದೆ, ಹಾಗಾಗಿ ಒಂದು ಸ್ವಲ್ಪ ಕತ್ತು ಬೇರೆ ನೋವಾಗ್ಬಿಟ್ಟಿತ್ತು ಈ ಕಡೆ. ಎಸ್, ನೆಕ್ಕಿಂದ ವಾರ್ಮಪ್ ಸ್ಟಾರ್ಟ್ ಮಾಡ್ಕೊಳ್ಳಿ, ಸ್ಕ್ವಾಟ್ಗೆ ಎಂಡ್ ಮಾಡಿ. ಎಸ್, ಆರೋಗ್ಯ ನೋಡ್ಕೊಳ್ಳಿ, ಖುಷಿಯಾಗಿರಿ, ಚೆನ್ನಾಗಿರಿ, ಆರೋಗ್ಯಕರ ಆಹಾರ ತಿನ್ನಿ, ಒಳ್ಳೆ ಒಳ್ಳೆ ಕೆಲಸ ಮಾಡಿ, ಇನ್ನೊಬ್ಬರಿಗೆ ಗೌರವ ಕೊಡಿ, ನೀವು ಕೂಡ ಗೌರವ ತಗೊಳ್ಳಿ. ಎಸ್, ಇವತ್ತು ನಾನು ಮಾಡ್ತಾ ಇರೋಂಥದ್ದು ಎಕ್ಸಸೈಸ್ ಬಂದುಬಿಟ್ಟು ಕೋರ್ ಸ್ಟ್ರೆಂತ್ ಮಾಡಿ ಸ್ವಲ್ಪ ಕೋರ್ ಮಾಡ್ಕೊತೀನಿ, ಸ್ವಲ್ಪ ಕಾರ್ಡಿಯೋ ಜಾಸ್ತಿ ಮಾಡ್ತೀನಿ. ಯಾಕಂದರೆ ಸ್ವಲ್ಪ ಕತ್ತು ನೋವು, ವೆಯ್ಟ್ ಟ್ರೈನಿಂಗ್ ಬೇಡ ಅಂತ. ಕತ್ತು ನೋವು ಲಾಸ್ಟ್ ಟೈಮ್ ಇದ್ದರೆ ಬೆನ್ನು ಹಿಡ್ಕೊಂಡ್ಬಿಟ್ಟಿತ್ತು, ಈ ಸರ್ತಿದ್ರೆ ಕತ್ತು ನೋವು ಬಂದುಬಿಟ್ಟಿತ್ತು ನೋಡಿ, ಅದು ಸಡನ್ನಾಗಿ ಮೂಮೆಂಟ್ಸು ಅಥವಾ. ಎಸ್, ತುಂಬ ಜನ ಫ್ರೀ ಎಕ್ಸಸೈಸ್ ಮಾಡಲ್ಲ, ದಯವಿಟ್ಟು ಫ್ರೀ ಎಕ್ಸಸೈಸ್ ಮಾಡಿ. ಎಕ್ಸಸೈಸ್ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ದಯವಿಟ್ಟು ಫ್ರೀ ಎಕ್ಸಸೈಸ್ ಮಾಡಿ. ಎಸ್, ಇವತ್ತು ಕೋರ್ ಸ್ಟ್ರೆಂತ್ ಸ್ವಲ್ಪ ಸ್ವಲ್ಪ ಜಾಸ್ತಿ ಕಾರ್ಡಿಯೋ, ಸ್ವಲ್ಪ ಹೊಟ್ಟೆಗೆ. ಸೆವೆಂಟಿ ಒನ್ ಡೇಸ್ ನೋಡಿ, ಡೇಸ್ ಆಗ್ತಾ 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 ಸ್ವಲ್ಪ ಒಂಚೂರು ಹಾರ್ಡ್ ವರ್ಕ್ ಮಾಡ್ಬೇಕು. ಜಸ್ಟ್ ಏನೋ ನೈನ್ಟೀನ್ ಡೇಸಲ್ಲಿ ನಾನು ಟ್ರಾನ್ಸ್ಫಾರ್ಮೇಷನ್ ಎಷ್ಟು ಇದೆ ಅಂತ ತೋರಿಸ್ತೀನಿ. ಅದೇ ಒಂದು ವೀಡಿಯೋ ಮಾಡ್ಕೊಂಡಿದ್ದೆ, ಆ ವಿಡಿಯೋ ಈ ವಿಡಿಯೋ ಡಿಫರೆನ್ಸ್ ಏನಿದೆ ಅಂತ ನೋಡೋಣ. ಎಸ್, ತುಂಬ ಜನ ಎಕ್ಸಸೈಸ್ ಸ್ಟಾರ್ಟ್ ಮಾಡಬೇಕು ಅಂತಿರ್ತಾರೆ, ದಯವಿಟ್ಟು ಆದಷ್ಟು ಬೇಗ ಸ್ಟಾರ್ಟ್ ಮಾಡಿ, ಎಕ್ಸಸೈಸ್ ಮಾಡಿ. ಯಾವಾಗಲೂ ನಾನು ಹೇಳ್ತಾ ಇರ್ತೀನಿ, ನೀವು ಆರೋಗ್ಯವಾಗಿದ್ದರೆ ನಿಮ್ಮ ಕುಟುಂಬ ಚೆನ್ನಾಗಿರುತ್ತೆ ಅಂತ. ಅದಕ್ಕೆ ನೀವು ಆರೋಗ್ಯವಾಗಿರ್ಬೇಕು ನೋಡಿ. ಎಸ್, ಆರೋಗ್ಯ ಇದ್ರೇ ಎಲ್ಲ ನೋಡಿ ಅಲ್ವಾ. ಎಸ್, ನನ್ನ ಕ್ಲೈಂಟ್ ಒಬ್ಬರು ಹೇಳ್ತಾಯಿದ್ರು, ಬಂದಾಗ ಸೆವೆಂಟಿ ಫೋರ್ ಕೆ ಜಿ ಇದೆ, ಇವಾಗ ಐದು ಕೆ ಜಿ ಸಣ್ಣ ಆಗ್ಬಿಟ್ಟಿದ್ದೀನಿ ಅಂತ ಹೇಳ್ತಾಯಿದ್ರು ಅವರು. ಆಲ್ಮೋಸ್ಟ್ ಇವಾಗ ಅವ್ರಿಗೆ ಸಿಕ್ಸ್ ಪ್ಯಾಕ್ ಬೇಕು, ಸಿಕ್ಸ್ ಪ್ಯಾಕ್ ಬೇಕು ಅಂತ ಅವ್ರಿಗೆ ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಇದ್ದಾರೆ ಅವರು. ಎಸ್, ಕ್ಲೈಂಟ್ಸ್ ಯಾವಾಗಲೂ ಸ್ಯಾಟಿಸ್ಫ್ಯಾಕ್ಷನ್ ಮಾಡೋದೇ ನಮ್ಮ ಕೆಲಸ ನೋಡಿ. ಎಸ್, ಫಸ್ಟ್ ಎಕ್ಸಸೈಸ್ ಬಂದ್ಬಿಟ್ಟು ಅಲ್ಲೇ ಬೆಂಚಲ್ಲಿ ಚೆಸ್ಟ್ ಕಿಕ್ ಮಾಡ್ತೀನಿ, ನಾನು ಚೆಸ್ಟ್ ಲೆಗ್ ರೈಸ್ ಮಾಡ್ತೀನಿ ಕೂತ್ಕೊಂಡೆ. ಬಟ್ ಲೆಗ್ ಮಾಡಿಬಿಟ್ಟು ಎಲ್ಲ ನೋವು, ಅದಕ್ಕೆ ಸ್ಕ್ವಾಟ್ ಮಾಡೋಕ್ಕಾಗಲಿಲ್ಲ ನನಗೆ. ಎಸ್, ಅಂದರೆ ಸ್ಕಿಪ್ ಮಾಡೋದು ಇದೆ ನೋಡಿ, ನೆಕ್ ಆ್ಯಕ್ಚುಲಿ ಮೂವ್ಮೆಂಟ್ ಮಾಡಬಾರ್ದು ಅಂತ. ಹಾಗಾಗಿ ಏನಾದರೂ ನಮಗೆ ನೋಡಿ, ಇವಾಗ ಏನೋ ಕೈ ನೋವಿತ್ತೋ ಬೇರೆ ಇತ್ತೋ ಬೇರೆ ಮಾಡ್ಬೋದು ನೋಡಿ. ಇವಾಗ ಅಪ್ಪರ್ ಬಾಡಿ ಪೇನ್ ಇದ್ದರೆ ಲೋವರ್ ಬಾಡಿ ಮಾಡ್ಕೋಬೋದು ಅಥವಾ ಕಾರ್ಡಿಯೋ ಮಾಡ್ಬೋದು. ದಯವಿಟ್ಟು ಜಿಮ್ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ ಅಲ್ವಾ, ಮಾಡ್ಬೇಕು ನೋಡಿ. ಏನಾದರೂ ಒಂದು ಎಕ್ಸಸೈಸ್ ಬೇರೆ ಆಲ್ಟರ್ನೇಟ್ ಮಾಡ್ಬೋದು. ಇವಾಗ ಬೇಕಂದ್ರೆ ಟ್ರೈನರ್ ಕೇಳಿದ್ರೆ ನಿಮಗೆ ಕರೆಕ್ಟಾಗಿ ಬೇರೆ ಡಿಸೈನ್ ಮಾಡಿಸ್ತಾರೆ, ಅಥವಾ ಕಾರ್ಡಿಯೋ ಮಾಡಿಕೊಂಡು ಅಥವಾ ಏನಾದರೂ ಕೋರ್ ಸ್ಟ್ರೆಂತ್ ಮಾಡಿ ಅಥವಾ ಲೇಡನ್ ಬ್ಯಾಕ್ ಮಾಡ್ಕೊಂಡು ಮಾಡ್ಬೋದು, ತುಂಬ ಮಾಡ್ಬೋದು. ಅದೇ ಮೊನ್ನೆ ಹೇಳ್ತಾ ಇದ್ದೆ ನೋಡಿ ಒಬ್ರಿಗೆ, ಆ್ಯಕ್ಚುಲಿ ಹಳೆ ವಿಡಿಯೋದಲ್ಲಿ ಹೇಳಬೇಕು ಅಂತಿತ್ತು, ಆಗೋಕ್ಕಾಗಲಿಲ್ಲ. ಬಟ್ ಅವ್ರಿಗೆ ಪಾಪ ನರ್ವ್ದು ಏನೋ ಸ್ವಲ್ಪ ಡ್ಯಾಮೇಜ್ ಆಗಿಬಿಟ್ಟು ಒಂದು ಯಾವ ಯಾವ ಕ್ಲೈಂಟ್ ಬಂದಿದೆ ಅಂತ ಹೇಳಿದ್ದೆ ನೋಡಿ, ಅವ್ರಿಗೆ ನಿಂತ್ಕೊಳ್ಳೋಕ್ಕಾಗಲ್ಲ, ಅಂದರೆ ತುಂಬ ಬ್ಯಾಲೆನ್ಸಿಂಗ್ ತುಂಬ ಕಷ್ಟ ಇದೆ ಅವ್ರಿಗೆ. ನರ್ವ್ಸ್ ಏನೋ ಇಂಬ್ಯಾಲೆನ್ಸ್, ಅವ್ರಿಗೆ ಏನೋ ಸ್ವಲ್ಪ ಪ್ರಾಬ್ಲಮ್ ಆಗಿ ತುಂಬ ಫೋರ್ ಫೈವ್ ಇಯರ್ಸ್ ಬ್ಯಾಕ್ ಅವ್ರು ತುಂಬ ಚೆನ್ನಾಗಿದ್ದರಂತೆ. ಆಮೇಲೆ ನೋಡಿ ಸಡನ್ನಾಗಿ ಈ ಥರ ಆಗಿದೆ, ಎಷ್ಟು ನೋವಾಗುತ್ತೆ ಹೇಳಿ. ಅದು ಡೀಪಾಗಿ ಯೋಚನೆ ಮಾಡಿದ್ರೆ ತುಂಬ ಕಣ್ಣಲ್ಲಿ ನೀರು ಬರುತ್ತೆ, ತುಂಬ ಕಣ್ಣಲ್ಲಿ ನೀರು ಬಂತು ನನಗೆ. ಯಾಕಂದ್ರೆ ಮನೆ ನಡೆಸೋರೆ ಅವರು, ಅವ್ರಿಗೆ ಈ ಥರ ಆಗ್ಬಿಟ್ರೆ ತುಂಬ ಅಯ್ಯೋ ಭಗವಂತ ಇದೇನಪ್ಪ ಇದು ಅಂದ್ಕೊಂಡು. ಅದಕ್ಕೆ ನೋಡಿ ಅವ್ರಿಗೆ ಏನಕ್ಕಂದರೆ ಫಿಸಿಕಲ್ ಆ್ಯಕ್ಟಿವಿಟಿ ಇರಲಿಲ್ಲ ಅವ್ರಿಗೆ, ಕೂತ್ಕೊಂಡು ಕೂತ್ಕೊಂಡು ಬ್ಲಡ್ ಮೂಮೆಂಟ್ಸೇ ಇಲ್ಲ, ಏನು ಎಕ್ಸಸೈಸೇ ಇಲ್ಲ ಅವ್ರಿಗೆ. ಹೀಗೆ ಹೇಳಿ ತುಂಬ ಅದು ಸಡನ್ನಾಗಿ ಆಗ್ಬಿಟ್ಟಿದೆ ಅಂತ ಅವ್ರಿಗೆ. ಭಗವಂತ ಏನಪ್ಪ ಈ ಥರನೇ ಆಗುತ್ತಾ ಅಂದ್ಕೊಂಬಿಟ್ಟೆ ನನಗೆ. ತುಂಬ ಅವ್ರಿಗೆ ಯಾವ ಥರ ಅಂದರೆ, ಅವರು ಫಸ್ಟ್ ಟೈಮ್ ನಾನು ಇಲ್ಲಿವರೆಗೂ ಒಂದು ತರ್ಟೀನ್ ಫೋರ್ಟೀನ್ ಇಯರ್ಸ್ ಎಕ್ಸ್ಪೀರಿಯನ್ಸಲ್ಲಿ ತುಂಬ ಈ ಫಸ್ಟ್ ಟೈಮ್ ನೋಡ್ತಾ ಇರೋದು ಅವ್ರನ್ನ ಈ ಥರ ಈ ಥರ ಕೇಸ್ನ. ಅಯ್ಯೋ ಭಗವಂತ, ಇದು ಏನಪ್ಪ ತಂದೆ, ಇದು ಯಾವ ಥರ ಅನ್ಸ್ಬಿಡುತ್ತೆ, ಕಣ್ಣಲ್ಲಿ ನೀರೇ ಬಂದ್ಬಿಡುತ್ತೆ ನನಗೆ. ಅವರು ಡಿಪೆಂಡ್ ಆಗಿರೋದು ಅವ್ರ ತಾಯಿ ಮೇಲೇ. ಅವ್ರ ತಾಯಿ ಟೀಚರಾಗಿ ವರ್ಕ್ ಮಾಡ್ತಿದ್ರಂತೆ. ಅವ್ರಿಗೇನೋ ಪೆನ್ಷನ್ ಬರುತ್ತೆ, ಅದರಿಂದನೇ ನಾವು ಹ್ಯಾಂಡ್ ನೋಡ್ಕೋಬೇಕು ಸರ್ ಅಂತ, ದಯವಿಟ್ಟು ನೀವು ಬನ್ನಿ ಸರ್. ಕೇಳಿದವ್ರಿಗೆ ನಿಮ್ಮ ಮಕ್ಕಳಿದ್ದಾರೆ ಯಾರು ಇದ್ದಾರೆ ಅಂತ ಈ ಥರ ಅವ್ರು ಹೇಳಿದ್ರು ಕೆಲವೊಂದು. ಓಕೆ ಸರ್, ಫೈನ್ ಸರ್, ಯಾರು ಕರ್ಕೊಂಬರೋಕ್ಕಾಗಲ್ಲ, ಚಿಕ್ಕ ಮಗು ಇದೆ ಸರ್ ಅಂದರು. ಓಕೆ, ನೀವೇ ಬನ್ನಿ ಸರ್ ದಯವಿಟ್ಟು ಹತ್ತು ಗಂಟೆಗೆ ನೀವು, ನಾನು ಮಾಡಿಸ್ತೀನಿ ಕೇರ್ ತೊಗೊಂಡೆ ಅಂದೆ. ನಾನು ಅವ್ರಿಗೆ ಪಿ ಟಿ ತೊಗೊಳ್ಬೇಕು ಬೇಕಾಗುತ್ತೆ ಸರ್ ಅಂದೆ. ಬಟ್ ಅವ್ರಿಗೆ ಅಷ್ಟು ಕೊಡೋಕ್ಕಾಗಲ್ಲ ಅವ್ರಿಗೆ. Okay fine sir, no problem, ನಾನಿದ್ದೀನಿ, ಖಂಡಿತ ನೀವು ಮಾಡಿಸ್ತೀನಿ ನನಗೆ, ನೀವು ಬನ್ನಿ ಒಂದು ಹತ್ತು ಗಂಟೆಗೆ, ಯಾರೂ ಇರೋಲ್ಲ ಆ ಟೈಮಲ್ಲಿ, ಫ್ರೀ ಇರುತ್ತೆ, ನಾನೇ ಮಾಡಿಸ್ತೀನಿ ನಿಮಗೆ ಅಂತ ಹೇಳಿದೆ ಅವ್ರಿಗೆ. ಬಟ್ ಅವ್ರು ಏನಿರೋದಂದರೆ, ಅವ್ರು ಇರೋದು ನಿಮಿಷಾಂಬ ಟೆಂಪಲ್ ಹತ್ರ, ನಮ್ಮ ಜಿಮ್ ಇರೋದು ಬ್ಯಾಕ್ ಗೇಟ್ ಹತ್ರ, ಟೆಕ್ ಪಾರ್ಕ್ ಹತ್ರ. ಬಟ್ ಅದಕ್ಕೆ ತುಂಬ ದೂರ ಆಗುತ್ತೆ ಅವ್ರಿಗೆ, ಅದಕ್ಕೋಸ್ಕರ ಬೇಡ ಸರ್ ಅಂದೆ. ಆಮೇಲೆ ಬೇಡ ಅನ್ನೋಕ್ಕಿಂತ ಅವ್ರಿಗೆ ಅವ್ರ ಅಮ್ಮನಿಗೆ ಫೋನ್ ಮಾಡಿದೆ, ಈ ಥರ ಸರ್ ಹಿಂಗೆ ಅಮ್ಮ ಏನು ಮಾಡೋದು ಅಂದೆ. ದಯವಿಟ್ಟು ಅವ್ನಿಗೆ ಬೇಡಪ್ಪ ಅಂತ ಹೇಳದೆ, ಅವ್ರಿಗೆ ದೂರ ಆಗುತ್ತೆ, ಅವನಿಗೆ ಓಡಾಡೋಕ್ಕೆ ಕಷ್ಟ ಆಗುತ್ತೆ, ಅವನಿಗೆ ಮನೆ ಹತ್ರನೇ ಜಾಯಿನ್ ಮಾಡಿಸ್ತೀನಿ ಅಂತ ಹೇಳಿದ್ರು ಅವರು. ಓಕೆ ಅಮ್ಮ, ದಯವಿಟ್ಟು ಮಾಡಿಸಿ, ಏನೇ ಡೌಟ್ಸ್ ಇದ್ರೂ ನಾನು ಕೇಳಿ ಅಮ್ಮ, ನಾನು ಹೇಳ್ತೀನಿ ಅಂತ ಹೇಳಿದೆ. ಅವ್ರಿಗೂ ಹೇಳಿದೆ. ಅವ್ರು ಆ್ಯಕ್ಚುಲಿ ಪೇ ಮಾಡಿಬಿಟ್ಟಿದ್ರು, ಅದಕ್ಕೆ ಸರ್ಗೆ ಹೇಳ್ಬಿಟ್ಟು ದಯವಿಟ್ಟು ರೀಫಂಡ್ ಮಾಡಿಸ್ತೀನಿ, ಏನು ವರಿ ಮಾಡಬೇಡಿ ಅಂದೆ. ನಿನ್ನೆ ಒಂದು ಹತ್ತು ಫೋನ್ ಮಾಡಿಬಿಟ್ಟಿದ್ರು ಅವರು. ಏನೂ ತೊಂದರೆ ಇಲ್ಲ ಸರ್, ನಿಮಗೆ ರೀಫಂಡ್ ಮಾಡಿಸ್ತೀನಿ, ಏನು ವರಿ ಮಾಡಬೇಡಿ ಅಂದೆ. ಯೂಶಲಿ ನಾವು ರೀಫಂಡು ಆ ಥರ ಇರೋಲ್ಲ, ಈ ಥರ ಕೇಸ್ಗಳಲ್ಲಿ ತುಂಬ ಅದು ತುಂಬ ನೋವಾಗ್ಬಿಟ್ಟಿತ್ತು. ಸರ್ ಕೂಡ ಖಂಡಿತ ಮಾಡೋಣ ಲಿಂಗರಾಜ್, ಏನು ವರಿ ಮಾಡಬೇಡಿ ಅಂದರು. ನಮ್ಗೆ ಗೊತ್ತಾಗುತ್ತೆ ಯಾವ ಥರ ಏನು ಕೇಸು ಯಾವ ಥರ ಅಂತ. ಎಸ್, ಅದಕ್ಕೆ ನೋಡಿ ಆರೋಗ್ಯ ನೋಡ್ಕೋಬೇಕು ಅನ್ನೋದು ನೋಡಿ, ಫಿಸಿಕಲ್ ಆ್ಯಕ್ಟಿವಿಟಿ ಎಲ್ಲರಿಗೋಸ್ಕರ ನಮ್ಗೆ ಆಗಿರೋದವರು. ದಯವಿಟ್ಟು ಏನಾದರೂ ಇರಬೇಕು ನೋಡಿ, ಎಕ್ಸಸೈಸ್ ಮಾಡಬೇಕು, ದಯವಿಟ್ಟು ಎಕ್ಸಸೈಸ್ ಮಾಡಿ ಆರೋಗ್ಯ ನೋಡ್ಕೊಳ್ಳಿ. ಯಾವಾಗಲೂ ಹೇಳ್ತಾ ಇರ್ತೀನಿ ಎಕ್ಸಸೈಸ್ ಮಾಡಿ ಆರೋಗ್ಯ ನೋಡ್ಕೊಳ್ಳಿ ಅಂತ. ನೋಡಿ ಅದು ಎಷ್ಟು ನೋವಾಗುತ್ತೆ ಅಂದರೆ ಅವ್ರಿಗೆ ಕೇರ್ ಮಾಡ್ಕೊಳಕ್ಕೆ ಒಬ್ಬರು ಬೇಕೇ ಬೇಕು. ಅವ್ರ ಅಮ್ಮನಿಗೆ ಏಜ್ ಆಗಿದೆ, ಇನ್ನೂ ಪರ್ಸ್ನಲಾಗಿ ಕೇಳೋಕ್ಕೆ ಹೋಗಲಿಲ್ಲ ಅವ್ರಿಗೆ. ಮತ್ತು ಇನ್ನೂ ಯಾವ ಥರ ಇದ್ದಾರೆ ಅವ್ರ ಪರ್ಸ್ನಲ್ ತುಂಬ ನೋವು ಅನುಭವಿಸ್ತಾ ಇರ್ತಾರೆ ಅವರು. ಬಟ್ ಆದ್ರೂ ಅವ್ರು ಬಂದು ಜಿಮ್ ಮಾಡ್ಬೇಕಂತಿದ್ದಾರಲ್ಲ, ಅದು ತುಂಬ ಖುಷಿ ಆಗೋಯ್ತು ನನಗೆ. ಅದೇ ನೋಡಿ, ಜೀವನದಲ್ಲಿ ಏನು ಬೇಕಾದರೂ ಮಾಡ್ಬೋದು, ಅವ್ರು ಏನು ಬೇಕಾದ್ರೂ ಮಾಡ್ಬೋದು, ಮಾಡೇ ಮಾಡ್ತಾರೆ ನೆಕ್ಸ್ಟ್ ಅವ್ರಿಗೆ ಖಂಡಿತ ಅವ್ರನ್ನ ಸಿಗ್ತಾರೆ ನೆಕ್ಸ್ಟ್ ಯಾವತ್ತಾದರೂ ಅವರು ಮೀಟ್ ಆಗ್ತೀನಿ ತಿರ್ಗಿ ಅವರು. ಅವ್ರಿಗೆ ಫಿಟ್ನೆಸ್ ಫಿ ಎಷ್ಟೊಂದು ಜನ ಆ ಥರ ಬೇರೆ ಬೇರೆ ಮಾಡ್ತಿರ್ತಾರೆ, ಫಿಟ್ನೆಸ್ಗೂ ಮಾಡ್ತಿರ್ತಾರೆ ಫಿಟ್ನೆಸ್ ಹೆಂಗೆ ಅಂದರೆ ಒಳ್ಳೆ ಮಸಲ್ ಬಿಲ್ಡ್ ಮಾಡಿರೋರು ತುಂಬ ಜನ ಇದ್ದಾರೆ ಆ ಥರ. ಇವರು ಕೂಡ ಮಾಡ್ತಾರೆ, ಎಲ್ಲ ಆಗುತ್ತೆ ಒಳ್ಳೇದು. ಸೆಕೆಂಡ್ ಇದು ತುಂಬ ಏನಪ್ಪ ಅನ್ಸ್ಬಿಟ್ಟಿತ್ತು, ಭಗವಂತ ಯಾವ ಥರ ಅಂತ. ಭಗವಂತನ ಲೆಕ್ಕಾಚಾರ ಬೇರೆ ಇರುತ್ತೆ. ಬಟ್ ನಾನು ಯಾವಾಗಲೂ ಹೇಳೋದಂದರೆ ಭಗವಂತ ಕರ್ಕೊಂಡ್ರೆ ಟಕ್ಕಂತ ಕರ್ಕೊಂಬಿಡ್ಬೇಕು, ಈ ಥರ ಮಧ್ಯದಲ್ಲಿ ಇಟ್ಬಿಟ್ರೆ ತುಂಬ ಹಿಂಸೆ ಆಗ್ಬಿಡುತ್ತೆ ಅದು. ಬಟ್ ಏನೇನು ಯಾವ್ಯಾವ ಥರ ಇರ್ತವೋ ಕರ್ಮಗಳು, ನಮ್ದು ಏನಿರುತ್ತೆ, ಯಾವ ಥರ ಅನ್ಸ್ಬಿಡುತ್ತೆ ಅನ್ನೋದು ಭಗವಂತನ ಲೆಕ್ಕಾಚಾರ ಬೇರೆಯೇ ಇರುತ್ತೆ ಬಿಡಿ. ಎಸ್, ಏನೇ ಇರಲಿ ನಾವು ಆರೋಗ್ಯ ನೋಡ್ಕೋಬೇಕು. ನಮ್ಮ ಕೈಯಲ್ಲಿ ಏನೇನಿದೆ ಎಲ್ಲ ನಾವು ಮಾಡ್ತಾ ಇರಬೇಕು ನೋಡಿ. ಆಮೇಲೆ ಎಲ್ಲ ಭಗವಂತನ ಮೇಲೆ ಬಿಟ್ಟಿರೋದು ಅದೆಲ್ಲ. ದಯವಿಟ್ಟು ಅದಕ್ಕೆ ನೀವು ಎಕ್ಸಸೈಸ್ ಸ್ಟಾರ್ಟ್ ಮಾಡಿ. ತುಂಬ ಜನ ಮಾಡಬೇಕು ಅಂತೀರ, ದಯವಿಟ್ಟು ಮಾಡಿ ಆದಷ್ಟು ಬೇಗ. ನೀವು ಆರೋಗ್ಯ ನೋಡ್ಕೊಳ್ಳಿ, ಆರೋಗ್ಯ ನೋಡ್ಕೊಳ್ಳಿ. ನೀವು ಆರೋಗ್ಯವಾಗಿದ್ದರೆ ನಿಮ್ಮ ಕುಟುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಿರ್ತೀನಿ ಯಾವಾಗಲೂ. ಈಗ ನೀವು ಆರೋಗ್ಯವಾಗಿದ್ದರೆ ಎಲ್ಲ ಅಲ್ವಾ? ನಾಳೆ ದಿನ ಏನೇ ಹೆಚ್ಚು ಕಡಿಮೆ ಆಗ್ಬಿಟ್ರೆ ಫ್ಯಾಮಿಲಿ ನೋಡ್ಕೊಳ್ಳೋದೇ ನಾನು ಅಂದಾಗ ನನಗೆ ಏನೇ ಹೆಚ್ಚು ಕಡಿಮೆ ಆಗ್ಬಿಟ್ರೆ ಯಾರು ನೋಡ್ಕೊತಾರೆ ಹೇಳಿ? ಎಸ್, ಓಕೆ, ಎಲ್ಲ ಒಳ್ಳೇದಾಗುತ್ತೆ, ಭಗವಂತ ಅವ್ರಿಗೆ ಒಳ್ಳೇದು ಮಾಡ್ತಾನೆ. ಎಸ್, ದಯವಿಟ್ಟು ಎಲ್ಲರೂ ಎಕ್ಸಸೈಸ್ ಸ್ಟಾರ್ಟ್ ಮಾಡಿ, ಆದಷ್ಟು ಬೇಗ ಆರೋಗ್ಯ ನೋಡ್ಕೊಳ್ಳಿ. ಎಸ್, ಇವತ್ತು ಸ್ಟ್ರೆಂತ್ ಇರಬೇಕು, ಸ್ಟ್ಯಾಮಿನಾ ಇರಬೇಕು, ಫ್ಲೆಕ್ಸಿಬಿಲಿಟಿ ಇರಬೇಕು, ಎಲ್ಲ ಓವರಾಲ್ ಫಿಟ್ ಆಗಿರ್ಬೇಕು ನೋಡಿ. ಎಸ್, ಸ್ವಲ್ಪ ಸ್ವಲ್ಪ ಕೋರ್ ಸ್ಟ್ರೆಂತ್ ಮಾಡಿಕೊಂಡೆ, ಒಂಚೂರು ಹಾಗೆ ಕಾರ್ಡಿಯೋ ಮಾಡಿಕೊಂಡು ಸ್ಟ್ರೆಚ್ ಮಾಡಿಕೊಂಡು ಫಿನಿಶ್ ಇವತ್ತು. ಎಸ್, ಯಾವಾಗಲೂ ಹೇಳ್ತಾ ಇರ್ತೀನಿ, ಸ್ಟ್ರೆಂತ್ ಇರಬೇಕು, ಸ್ಟ್ಯಾಮಿನಾ ಇರಬೇಕು, ಫ್ಲೆಕ್ಸಿಬಿಲಿಟಿ ಇರಬೇಕು. Cardio exercise, any speed exercise cardio ನೋಡಿ. ವರ್ಕೌಟ್ ಆದ ನಂತರ ಸ್ಟ್ರೆಚಿಂಗ್ ಎಕ್ಸಸೈಸ್ ಮಾಡ್ಕೊಳ್ಳಿ ಹೋಗಿ. ಅದ್ರ ಜೊತೆಗೆ ಆರೋಗ್ಯಕರ ಆಹಾರ ತಿನ್ನಿ. ಆರೋಗ್ಯಕರ ಆಹಾರ ಅಂದರೆ ಜಂಕ್ ಫುಡ್, ಆಯಿಲ್ ಫುಡ್ ಎಲ್ಲ ಬಿಟ್ಬಿಟ್ಟು ಆರೋಗ್ಯಕರ ಆಹಾರ ಅಂದರೆ ಜೋಳ, ನವಣೆ, ಸಜ್ಜೆ, ರಾಗಿ ಇದೇ ಥರನೇ ಇರಬೇಕು ನೋಡಿ. ತಿನ್ನೋಂಥ ಮನೇಲಿ ತಿನ್ ಮಾಡೋಂಥ ಫುಡ್ಡೇ ತಿನ್ನಿ ದಯವಿಟ್ಟು. ಅದಕ್ಕೆ ಬೇರೆ ಬೇರೆ ತಿನ್ನೋಕೆ ಹೋಗ್ಬಿಡಿ. ಕ್ಯಾಲ್ರಿನ ಹೇಳ್ತಿರ್ತೀನಿ, ಅರ್ನಿಂಗ್ ಆ್ಯಂಡ್ ಬರ್ನಿಂಗ್ ತುಂಬ ಕಷ್ಟ ನೋಡಿ. ಅರ್ನ್ ಮಾಡೋದು ಕಷ್ಟ, ಬರ್ನ್ ಮಾಡೋದು ಕಷ್ಟ. ತಿನ್ಬೇಕಾದ್ರೆ ದಯವಿಟ್ಟು ಯೋಚನೆ ಮಾಡಿ ತಿನ್ನಿ. ತಿಂದರೆ ಕರ್ಸೋಕೆ ರೆಡಿ ಇರಬೇಕು ನೋಡಿ. ದಯವಿಟ್ಟು ಆರೋಗ್ಯ ನೋಡ್ಕೊಳ್ಳಿ. ಏನೇನೋ ಅನ್ಹೆಲ್ದಿ ಫುಡ್ ತಿನ್ನೋಕೆ ಹೋಗ್ಬಿಡಿ. ತಿನ್ನೋಂಥ ಫುಡ್ ಕಮ್ಮಿ ಕ್ವಾಂಟಿಟಿ ತಿನ್ನಿ, ಅದರಲ್ಲಿ ನ್ಯೂಟ್ರಿಷನಲ್ ಕರೆಕ್ಟಾಗಿರಲಿ ನೋಡಿ. ಪ್ರೋಟೀನ್, ಫೈಬರ್, ಕಾರ್ಬ್ಸ್, ಫ್ಯಾಟು ಎಲ್ಲ ಇರಬೇಕು. ಅದರಲ್ಲಿ ನೋಡಿಕೊಂಡು ತಿನ್ನಬೇಕು ಸರಿಯಾದ ಆಹಾರ. ಎಸ್, ಆರೋಗ್ಯ ಇರಬೇಕು ನೋಡಿ. ದಯವಿಟ್ಟು ಆದಷ್ಟು ಬೇಗ ಎಕ್ಸಸೈಸ್ ಸ್ಟಾರ್ಟ್ ಮಾಡಿ. ಎಸ್, ಖುಷಿಯಾಗಿರಿ, ಚೆನ್ನಾಗಿರಿ, ಆರೋಗ್ಯ ನೋಡ್ಕೊಳ್ಳಿ, ಒಳ್ಳೆ ಒಳ್ಳೆ ಕೆಲಸ ಮಾಡಿ. ಇನ್ನೊಬ್ರಿಗೆ ಅಂತ ಕೆಟ್ಟದನ್ನ ಬಯಸೋಕ್ಕೆ ಹೋಗಬೇಡಿ. ಆದಷ್ಟು ನಿಮ್ಗೇನು ಕೈಲ ಸಹಾಯ ಮಾಡೋಕ್ಕಾಗುತ್ತೋ ಮಾಡಿ. ಮಾಡೋಕ್ಕಾಗಲಿಲ್ಲ ಅಂದರೂ ಪರವಾಗಿಲ್ಲ, ಜಸ್ಟ್ ಏನು ಕೆಟ್ಟದಂತೂ ಬಯಸೋಕ್ಕೆ ಹೋಗ್ಬೇಡಿ. Yes, thank you so much. ಇವತ್ತು ಮುಗೀತು. Thank you. Yes, be positive ಆಗಿರಿ, ಎಲ್ಲ ಒಳ್ಳೆಯದಾಗುತ್ತೆ. Yes, thank you.